ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಇಂದ್ರ ವೃತ್ರರ ಯುದ್ಧವರ್ಣನೆ ಎಂಬ ಇನ್ನೂರ ಎಂಬತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಓ ಪಿತಾಮಹ, ಆ ವೃತ್ರನ ಧರ್ಮನಿಷ್ಠೆಯು ಆಶ್ಚರ್ಯಕರವಾದುದು. ಅವನ ಜ್ಞಾನವು, ದೃಢನಿಷ್ಠೆಯು, ವಿಷ್ಣು ಭಕ್ತಿಯು ಅಸದೃಶವಾದುದು. ಆ ಮಹಾವಿಷ್ಣುವಿನ ನೆಲೆಯನ್ನು ತಿಳಿಯುವುದೇ ಮಹಾ ಕಷ್ಟವು. ಹೀಗಿರುವಾಗ ದೈತ್ಯನಾದ ವೃತ್ರನು ಹೇಗೆ ಅದನ್ನು ತಿಳಿದನು? ನೀನು ಆ ವೃತ್ರನ ಅದ್ಭುತ ಕಾರ್ಯಗಳನ್ನೆಲ್ಲ ಹೇಳಿದೆ. ನಾನು ಅವನ್ನೆಲ್ಲ ವಿಶ್ವಾಸದಿಂದ ನಂಬಿರುವೆನು. ಆದರೆ ನೀನು ಹೇಳಿದುದರಲ್ಲಿ ನನಗೆ ಒಂದು ಸಂದೇಹವುಂಟಾಗಿದೆ. ಅಂತಹ ಮಹಾತ್ಮನಾದ ವೃತ್ರನನ್ನು ಇಂದ್ರನು ಕೊಂದುದೇಕೆ? ವೃತ್ರನು ಧಾರ್ಮಿಕನಾಗಿ, ವಿಷ್ಣು ಭಕ್ತನಾಗಿ, ತತ್ವಜ್ಞನಾಗಿದ್ದ ಮೇಲೆ ಇಂದ್ರನು ಅವನನ್ನು ಕೊಲ್ಲುವುದು ನ್ಯಾಯವೇ? ಅಂತಹವನನ್ನು ಜಯಿಸಬಲ್ಲ ಶಕ್ತಿಯಾದರೂ ಇಂದ್ರನಿಗೆ ಹೇಗೆ ಉಂಟಾಯಿತು? ಈ ಸಂದೇಹವನ್ನು ನನಗೆ ತೀರಿಸಬೇಕು. ಇಂದ್ರ ವೃತ್ರರಿಗೆ ನಡೆದ ಯುದ್ಧ ವಿವರವನ್ನು ನಿನ್ನಿಂದ ತಿಳಿಯಬೇಕೆಂದು ನನಗೆ ಕುತೂಹಲವಿದೆ ಎಂದನು. ಆಗ ಭೀಷ್ಮನು, ಧರ್ಮಪುತ್ರ ಕೇಳು, ಇಂದ್ರನು ತನ್ನ ಎಲ್ಲ ದೇವಸೈನ್ಯದೊಡನೆ ರಥವನ್ನೇರಿ ವೃತ್ರನ ಮೇಲೆ ದಂಡೆತ್ತಿ ಹೋದಾಗ ಮುಂದೆ ವೃತ್ರನು ಐನೂರು ಯೋಜನಗಳ ಎತ್ತರಕ್ಕೂ ಮುನ್ನೂರು ಯೋಜನಗಳ ಅಗಲಕ್ಕೂ ವ್ಯಾಪಿಸಿ ಪರ್ವತಾಕಾರವಾಗಿ ನಿಂತಿದ್ದುದನ್ನು ಕಂಡನು. ಆ ಅದ್ಭುತಾಕಾರವನ್ನು ಕಂಡೊಡನೆ ದೇವ ಸೈನ್ಯವೆಲ್ಲವೂ ಮೂರು ಜನ ಮೂರು ಲೋಕಕ್ಕೂ ಅವನು ದುರ್ಜಯನೆಂದು ಭಯಪಟ್ಟು ನಡುಗುತ್ತಿದ್ದಿತು. ಇಂದ್ರನಿಗೂ ಆ ರೂಪವನ್ನು ನೋಡಿ ಭಯದಿಂದ ತೊಡೆಗಳು ಸ್ತಂಭಿಸಿ ಹೋದವು. ಆದರೂ ದೇವಸೈನ್ಯವು ಧೈರ್ಯದಿಂದ ಮೇಲೆ ಬಿದ್ದಿತು. ರಣವಾದ್ಯಗಳು ಪ್ರಬಲಿಸಿದವು. ದೊಡ್ಡ ಗದ್ದಲವು ಹೆಚ್ಚಿತು. ಇಂದ್ರನು ಅಷ್ಟು ದೊಡ್ಡ ಸೈನ್ಯದೊಡನೆ ಬಂದರೂ ವೃತ್ರನಿಗೆ ಭಯವಾಗಲಿ, ಕಳವಳವಾಗಲಿ, ಯುದ್ಧ ಮಾಡಬೇಕೆಂಬ ಆತುರವಾಗಲಿ ಹುಟ್ಟಲಿಲ್ಲ. ಅವನು ಕೇವಲ ಅಲಕ್ಷ್ಯವಾಗಿದ್ದನು. ಆಮೇಲೆ ಇಬ್ಬರಿಗೂ ತ್ರೈಲೋಕ್ಯ ಭಯಂಕರವಾದ ಯುದ್ಧವು ಪ್ರವರ್ತಿಸಿತು. ಇತ್ತಲಿಂದ ದೇವತೆಗಳು, ಅತ್ತಲಿಂದ ಅಸುರರು ಕತ್ತಿ, ಪಟ್ಟ ಕತ್ತಿ, ಶೂಲ, ಶಕ್ತಿ, ತೋಮರ, ಮುದ್ಗರ ಮುಂತಾದ ಆಯುಧಗಳನ್ನು, ಕಲ್ಲುಗಳನ್ನು ಒಬ್ಬರ ಮೇಲೊಬ್ಬರು ಪ್ರಯೋಗಿಸುತ್ತಾ ಬಂದರು. ಮಹಾಧ್ವನಿಯುಳ್ಳ ಬಿಲ್ಲುಗಳಿಂದ ನಾನಾ ಬಗೆಯ ಅಸ್ತ್ರಗಳನ್ನು ಪ್ರಯೋಗಿಸಿದರು. ಕೊಳ್ಳಿಗಳನ್ನು, ಅಗ್ನಿ ಬಾಣಗಳನ್ನು ಬಿಟ್ಟರು. ಆಕಾಶವೆಲ್ಲವೂ ಕೇವಲ ಅಗ್ನಿಮಯವಾಯಿತು. ಬ್ರಹ್ಮಾದಿ ದೇವತೆಗಳು, ದೇವರ್ಷಿಗಳು ವಿಮಾನಗಳಲ್ಲಿ ಕುಳಿತು ಯುದ್ಧವನ್ನು ನೋಡುತ್ತಿದ್ದರು. ಹಾಗೆಯೇ ಸಿದ್ಧರು, ಗಂಧರ್ವರು, ಅಪ್ಸರಸ್ಸುಗಳು ವಿಮಾನಾರೂಢರಾಗಿ ಬಂದು ನೋಡುತ್ತಿದ್ದರು. ವೃತ್ರನು ದೇವೇಂದ್ರನ ಸುತ್ತಲೂ ಕಲ್ಮಳೆಗಳನ್ನು ಕರೆದು ಅವನನ್ನು ಮುಚ್ಚಿದನು. ದೇವತೆಗಳು ಬಾಣವರ್ಷಗಳಿಂದ ಆ ಶಿಲಾ ವರ್ಷಗಳನ್ನೆಲ್ಲ ಮುರಿದು ಕೆಡಹಿದರು. ಆಮೇಲೆ ಮಾಯಾವಿಯಾದ ವೃತ್ರನು ಮಾಯಾ ಯುದ್ಧವನ್ನು ಪ್ರಾರಂಭಿಸಿದನು. ಅದರಿಂದ ಇಂದ್ರನು ದಿಗ್ಭ್ರಾಂತನಾಗಿ ಮೂರ್ಛೆ ಹೊಂದಿದನು. ಒಡನೆಯೇ ವಸಿಷ್ಠನು ಸಾಮ ಮಂತ್ರಗಳಿಂದ ಅವನಿಗೆ ಮೂರ್ಛೆ ತಿಳಿಯುವಂತೆ ಮಾಡಿ ಅವನನ್ನು ಕುರಿತು, ಮಹೇಂದ್ರ, ನೀನು ದೇವತೆಗಳಿಗೆಲ್ಲ ಪ್ರಭು.
ದೇ ದೈತ್ಯರನ್ನು ರಾಕ್ಷಸರನ್ನು ಕೊಲ್ಲಲು ಸಮರ್ಥನು. ತ್ರೈಲೋಕ್ಯದ ವೀರ್ಯವು ನಿನ್ನಲ್ಲಿ ನೆಲೆಗೊಂಡಿದೆ. ಇಂತಹ ನೀನು ಹೀಗೆ ಎದೆಗುಂದಬಹುದೇ? ಅದು ಬ್ರಹ್ಮ ವಿಷ್ಣು ಮಹೇಶ್ವರರು, ಪೂಜ್ಯನಾದ ಸೋಮನು, ಮಹರ್ಷಿಗಳು ನೀನು ಭಯಗೊಂಡಿರುವುದನ್ನು ನೋಡಿ ನಿನ್ನ ಜಯಕ್ಕಾಗಿ ಸ್ವಸ್ತಿ ವಚನಗಳನ್ನು ಹೇಳುತ್ತಿರುವರು. ಈಗಿನ ಸ್ಥಿತಿಯಲ್ಲಿ ಸಾಧಾರಣ ಮನುಷ್ಯನಂತೆ ನೀನು ಎದೆಗುಂದಬಾರದು. ಧೀರನಾಗಿ ನಿಂತು ಯುದ್ಧದಲ್ಲಿ ಶತ್ರುವನ್ನು ನಿಗ್ರಹಿಸು. ಅದು ಲೋಕಗುರುವಾದ ತ್ರಿನೇತ್ರನು ನಿನ್ನನ್ನು ಕರುಣಾ ದೃಷ್ಟಿಯಿಂದ ನೋಡುತ್ತಿರುವನು. ನೀನು ಮೋಹವನ್ನು ಬಿಡು. ಬೃಹಸ್ಪತಿ ಮೊದಲಾದ ಬ್ರಹ್ಮರ್ಷಿಗಳು ನಿನಗೆ ಜಯವನ್ನು ಕೋರಿ ಸ್ತೋತ್ರ ಮಾಡುವರು ಎಂದನು. ವಸಿಷ್ಠನು ಹೇಳಿದ ಈ ಉತ್ತೇಜನ ವಾಕ್ಯಗಳನ್ನು ಕೇಳಿದಾಗ ಇಂದ್ರನಿಗೆ ಒಂದು ಹೊಸ ವೀರ್ಯ ಉಂಟಾಯಿತು. ಒಡನೆಯೇ ಅವನು ತನ್ನ ಬುದ್ಧಿಯಲ್ಲಿ ಒಂದು ಯೋಗವನ್ನು ಹಿಡಿದು ಅದರ ಶಕ್ತಿಯಿಂದ ಆ ದೈತ್ಯ ಮಾಯೆಯನ್ನು ಅಡಗಿಸಿದನು. ಯೋಗವನ್ನು ಹಿಡಿದು ಅದರ ಶಕ್ತಿಯಿಂದ ದೈತ್ಯ ಮಾಯೆಯನ್ನು ಅಡಗಿಸಿದ ನಂತರ ಅಷ್ಟು ಇಷ್ಟರಲ್ಲಿ ಬೃಹಸ್ಪತಿಯು ಕೆಲವು ಮಹರ್ಷಿಗಳು ರುದ್ರನಲ್ಲಿಗೆ ಹೋಗಿ ಲೋಕಹಿತಕ್ಕಾಗಿ ವೃತ್ರನನ್ನು ಈಗಲೇ ನಾಶಗೊಳಿಸಬೇಕೆಂದು ಪ್ರಾರ್ಥಿಸಿದರು. ಒಡನೆಯೇ ಪೂಜ್ಯನಾದ ರುದ್ರನ ತೇಜಸ್ಸು ಜ್ವರದ ರೂಪದಿಂದ ವೃತ್ರನ ದೇಹದಲ್ಲಿ ಪ್ರವೇಶಿಸಿತು. ಅಲ್ಲದೆ ವಿಷ್ಣುವು ಕೂಡ ಲೋಕಹಿತಕ್ಕಾಗಿ ಇಂದ್ರನ ವಜ್ರಾಯುಧದಲ್ಲಿ ತಾನೇ ಅಡಗಿಕೊಂಡನು. ಆಗ ಬೃಹಸ್ಪತಿಯು, ವಸಿಷ್ಠನು, ಇತರ ಮಹರ್ಷಿಗಳು ಇಂದ್ರನ ಬಳಿಗೆ ಬಂದು ಏಕವಾಕ್ಯದಿಂದ, ಮಹೇಂದ್ರ, ಈ ವೃತ್ರನನ್ನು ಕೊಂದು ಬಿಡು ಎಂದರು. ಇಷ್ಟರಲ್ಲಿ ಪರಮೇಶ್ವರನು ಇಂದ್ರನ ಬಳಿಗೆ ಬಂದು, ದೇವೇಂದ್ರ, ಅದು ಮಹಾಪ್ರಬಲನಾದ ವೃತ್ರನು ದೊಡ್ಡ ಸೇನಾಬಲದಿಂದ ಕೂಡಿರುವನು. ಅಲ್ಲದೆ ಅವನು ಕಾಮರೂಪಿ, ಕಾಮಗಮನವುಳ್ಳವನು, ಅನೇಕ ಮಾಯೆಗಳನ್ನು ಬಲ್ಲವನು. ತ್ರೈಲೋಕ್ಯವು ಎದುರಿಸಿದರೂ ಅವನನ್ನು ಜಯಿಸಲು ಸಾಧ್ಯವಿಲ್ಲ. ಆದುದರಿಂದ ಇನ್ನು ಮೇಲೆ ನೀನು ಅಲಕ್ಷ್ಯ ಮಾಡದೆ ಯೋಗ ಶಕ್ತಿಯನ್ನು ಹಿಡಿದು ಅವನನ್ನು ಕೊಂದು ಬಿಡು. ದೇವೇಂದ್ರ, ಇವನು ಮಹಾಬಲವನ್ನು ಪಡೆಯುವುದಕ್ಕಾಗಿ ಅರವತ್ತು ಸಾವಿರ ವರ್ಷಗಳವರೆಗೆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು. ಬ್ರಹ್ಮನು ಅವನಿಗೆ ಮಹತ್ತಾದ ಯೋಗ ಬಲವನ್ನು, ಶಕ್ತಿಯನ್ನು, ತೇಜಸ್ಸನ್ನು ಕೊಟ್ಟಿರುವನು. ಆದರೇನು, ಈಗ ನನ್ನ ತೇಜಸ್ಸು ನಿನ್ನಲ್ಲಿ ಪ್ರವೇಶಿಸುವುದು. ಅವಧ್ಯನಾದ ಅವನನ್ನು ಈಗಲೇ ನಿನ್ನ ವಜ್ರಾಯುಧದಿಂದ ಕೊಂದು ಬಿಡು ಎಂದನು. ಪರಮೇಶ್ವರನು ಹೇಳಿದ ಈ ಮಾತನ್ನು ಕೇಳಿ ಇಂದ್ರನು, ದೇವ, ದುರ್ಜಯನಾದ ಈ ದೈತ್ಯನನ್ನು ನಿನ್ನ ಮಾತಿನಂತೆ ನಿನ್ನ ಕಣ್ಣ ಮುಂದೆ ಕೊಲ್ಲುವೆನು ನೋಡು ಎಂದು ಸಿದ್ಧನಾದನು. ಓ ಧರ್ಮಪುತ್ರ, ಈ ಸಮಯಕ್ಕೆ ಸರಿಯಾಗಿ ರುದ್ರ ಪ್ರೇರಿತವಾದ ಜ್ವರವು ಆ ವೃತ್ರನನ್ನು ಬಂದು ಹಿಡಿಯಿತು. ಇದನ್ನು ಅದನ್ನು ತಿಳಿದು ದೇವತೆಗಳಲ್ಲಿಯೂ ಋಷಿಗಳಲ್ಲಿಯೂ ಸಂತೋಷ ಕೋಲಾಹಲಗಳಾದವು. ನಾನಾ ಕಡೆಗಳಿಂದ ಶಂಖ, ದುಂದುಭಿ, ಮುರಜ, ಡಿಂಡಿಬಾದಿ ವಾದ್ಯಗಳು ಮೊಳಗುತ್ತಿದ್ದವು. ಹತ್ತಲಾಗಿ ಎಲ್ಲ ದೈತ್ಯರುಗಳಿಗೂ ನೆಲೆತಪ್ಪಿದಂತಾಯಿತು. ವೃತ್ರನ ಮಾಯೆಯೆಲ್ಲವೂ ಅಡಗಿ ಹೋಯಿತು. ದೇವತೆಗೂ ದೇವತೆಗಳಿಗೂ ಋಷಿಗಳಿಗೂ ಆ ವೃತ್ರನಲ್ಲಿ ಜ್ವರವು ಪ್ರವೇಶಿಸುವುದನ್ನು ತಿಳಿದು ವಿವಿಧ ಸ್ತುತಿಗಳಿಂದ ಆ ದೈತ್ಯನನ್ನು ಕೊಲ್ಲಲು ಇಂದ್ರನನ್ನು ಉತ್ಸಾಹಗೊಳಿಸುತ್ತಿದ್ದರು. ಆಗ ದೇವೇಂದ್ರನ ಮುಖದಲ್ಲಿ ಇತರರಿಗೆ ನೋಡಲು ಸಾಧ್ಯವಾದ ದಿವ್ಯ ತೇಜಸ್ಸೊಂದು ಕಾಣಿಸಿತು.
ಇದು ಇನ್ನೂರ ಎಂಬತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.